ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ Anushruthi Art Zoneಗೆ ಸ್ವಾಗತ. ನಾವು ನೀವೆಲ್ಲ ರವೆನ ದಿನನಿತ್ಯದ ಅಡುಗೆಗಳಲ್ಲಿ ಬಳಸ್ತಾನೆ ಇರ್ತೀವಿ ಅಲ್ವಾ? ಉಪ್ಪಿಟ್ಟು, ಕೇಸರಿ ಬಾತು, ರವೆ ದೋಸೆ, ರವೆ ರೊಟ್ಟಿ ಹೀಗೆಲ್ಲ ಮಾಡೋದಕ್ಕೆ ಅಂತ ಕೆಲವೊಂದು ಸಲ ಹೆಚ್ಚಿಗೆನೇ ರವೆನ ತಂದಿರ್ತೀವಿ. ಅಂಗಡಿಯಿಂದ ತಂದ ತಕ್ಷಣ ಸುಮ್ಮನೆ ಹೀಗೆ ಡಬ್ಬಿಯಲ್ಲಿ ಹಾಕಿಟ್ಬಿಟ್ರೆ ಕೆಲವು ದಿನಗಳ ನಂತರ ಹುಳು ಆಗಿಬಿಡುತ್ತೆ. ಆಗ ಅದನ್ನು ಉಪಯೋಗಿಸೋದಕ್ಕೂ ಆಗಲ್ಲ, ಚೆಲ್ಲೋದಕ್ಕೂ ಮನಸ್ಸು ಬರಲ್ಲ. ಅದಕ್ಕೋಸ್ಕರ ನೀವು ಈ ಐಡಿಯಾ ಫಾಲೋ ಮಾಡಿದರೆ ತಿಂಗಳಗಟ್ಟಲೆ ರವೆನ ಹುಳು ಆಗದಂತೆ ಇಡಬಹುದು. ಅದಕ್ಕೆ ಮೊದಲಿಗೆ ಒಂದು ಬಾಣಲೆ ಅಥವಾ ದಪ್ಪ ತಳ ಇರುವಂತಹ ಕಡಾಯಿ ಇಂಥದನ್ನು ಬಿಸಿ ಮಾಡೋಕಿಡಿ. ಅದರಲ್ಲಿ ರವೆನ ಹಾಕಿ ಸಣ್ಣ ಉರಿನಲ್ಲಿ ಹುರಿಬೇಕು. ಆಗಾಗ ಒಂದು ಚಮಚದಲ್ಲಿ ಈ ರೀತಿಯಾಗಿ ಕೈ ಆಡಿಸ್ತಾ ತಳ ಹತ್ತದೇ ಇರೋ ಹಾಗೆ ಡ್ರೈ ರೋಸ್ಟ್ ಮಾಡಬೇಕು. ಅಂದರೆ ಇದರಲ್ಲಿ ಯಾವುದೇ ತರಹದ ಎಣ್ಣೆ ಆಗಲಿ ಮತ್ತೇನಾದರೂ ಕೂಡ ಹಾಕೋದಿಲ್ಲ. ಉಪ್ಪಿಟ್ಟಿನ ರವೆ ಅಥವಾ ಬನ್ಸಿ ರವೆ ಸ್ವಲ್ಪ ದಪ್ಪ ಇರುತ್ತೆ, ಆದರೆ ಚಿರೋಟಿ ರವೆ ತುಂಬ ಸಣ್ಣ ಇರುತ್ತಲ್ವ, ಬೇಗನೆ ತಳ ಹಿಡಿದು ಬಿಡುತ್ತೆ. ಹಾಗಾಗದೇ ಇರೋ ಹಾಗೆ ಚೆನ್ನಾಗಿ ಕೈಯಾಡಿಸ್ತಾ ಸಣ್ಣ ಉರಿನಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಇದನ್ನು ಒಂದು ಪರಾತದಲ್ಲಿ ಆರೋದಕ್ಕೆ ಹಾಕಬೇಕು. ಯಾಕೆ ಅಂದರೆ ಬಿಸಿ ಇರೋವಾಗೆ ಡಬ್ಬಿಯಲ್ಲಿ ತುಂಬಿಟ್ಬಿಟ್ರೆ ಅದರ ಆವಿ ಮತ್ತೆ ಅಲ್ಲಿ ರವೆನ ಗೊಂಡೆ ಕಟ್ಟೋ ಹಾಗೆ ಮಾಡಿಬಿಡುತ್ತೆ. ಹಾಗಾಗಿ ಅಗಲವಾದ ಪರಾತ ಅಥವಾ ದೊಡ್ಡ ಪ್ಲೇಟ್ನಲ್ಲಿ ಹಾಕಿ ಸ್ವಲ್ಪ ಆರೋದಕ್ಕೆ ಬಿಟ್ಬಿಡಿ. 15-20 ನಿಮಿಷ ಆದ ನಂತರ ಏರ್ಟೈಟ್ ಡಬ್ಬಿಯಲ್ಲಿ ತುಂಬಿಟ್ರೆ ಹುಳ ಆಗೋದಿಲ್ಲ. ಮತ್ತು ನೀವಿದನ್ನು ಫ್ರಿಜ್ನಲ್ಲಿ ಇಡಬೇಕು ಅಂತಲೂ ಏನಿಲ್ಲ, ಇದು ಆಲ್ರೆಡಿ ಹುರಿದಿರೋದ್ರಿಂದ ಇದರಲ್ಲಿರೋ ಮಾಯಿಶ್ಚರ್ ಅಂಶ ಪೂರ್ತಿಯಾಗಿ ಹೋಗಿರುತ್ತೆ. ಹಾಗಾಗಿ ಡಬ್ಬಿಯಲ್ಲಿ ಹಾಕಿ ಇಡಬಹುದು. ನೋಡಿ, ನಿಮಗೆ ಈ ರೀತಿಯಾಗಿ ಹುರಿದು ಅದನ್ನು ಆರೋದಕ್ಕೆ ಬಿಟ್ಟು ನಂತರ ಇಡಬೇಕು ಅನ್ನೋದಕ್ಕೆ ಟೈಮ್ ಇಲ್ಲ ಅನ್ನೋದಾದರೆ, ಅಥವಾ ನೀವು ತಂದಿರುವಂತಹ ರವೆ ಕ್ವಾಂಟಿಟಿ ಹುರಿಯೋದಕ್ಕೆ ತುಂಬ ಹೆಚ್ಚಿಗೆ ಅನಿಸಿದರೆ ಇನ್ನೊಂದು ಮೆಥಡ್ನ ಫಾಲೋ ಮಾಡಿ. ಅದೇನು ಗೊತ್ತಾ, ಅಂಗಡಿಯಿಂದ ತಂದಂತಹ ರವೆನ ಈ ತರಹ ದೊಡ್ಡ ಪರಾತದಲ್ಲಿ ಅಥವಾ ಒಂದು ಮ್ಯಾಟ್ ಮೇಲೆ ಹರಡಿ ಅರ್ಧ ಗಂಟೆ ಬಿಸಿಲಿಗೆ ಬಿಟ್ಬಿಡಿ. ಖಡಕ್ ಬಿಸಿಲಿನಲ್ಲಿ ಇಟ್ಟರೆ ಒಳ್ಳೆಯದು. ನಂತರ ಆ ರವೆನ ಒಂದು ಡಬ್ಬಿಯಲ್ಲಿ ತುಂಬಿಟ್ಕೊಳ್ಳೋವಾಗ ನೋಡಿ, ಈ ರೀತಿ ಒಂದು ಲೇಯರ್ ರವೆನ ಹಾಕಿ ಅಥವಾ ಡಬ್ಬಿಯ ಕಾಲು ಭಾಗದಷ್ಟು ರವೆ ಹಾಕಿ ಅದರಲ್ಲಿ ನೋಡಿ ಕಾಳುಮೆಣಸು ಇರುತ್ತಲ್ವ, ಅದನ್ನು ಒಂದು 4ರಿಂದ 5 ಕಾಳುಮೆಣಸು ಹಾಕಬೇಕು. ಹೀಗೆ ಮೆಣಸು ಹಾಕಿದ ನಂತರ ಇದ್ರ ಮೇಲೆ ಮತ್ತೆ ರವೆನ ಹಾಕಬೇಕು.
ಇದೇ ಪ್ರೋಸೆಸ್ನ ನಿಮ್ಮ ರವೆ ಕ್ವಾಂಟಿಟಿ ಎಷ್ಟಿದೆಯೋ ಅದಕ್ಕೆ ತಕ್ಕಂತೆ ಕಾಳುಮೆಣಸನ್ನು ಸೇರಿಸ್ಕೋತಾ ರಿಪೀಟ್ ಮಾಡಿ. ಇದರಲ್ಲಿ ಹಾಕಿರುವಂತಹ ಕಾಳುಮೆಣಸು ಏನು ವೇಸ್ಟ್ ಆಗೋದಿಲ್ಲ, ನೀವು ಆಮೇಲೆ ಅದನ್ನು ತೆಗೆದು ಉಪಯೋಗಿಸಬಹುದು. ಆದರೆ ಈ ಪ್ರೋಸೆಸ್ನ ನೀವು ರವೆನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿದ ನಂತರನೇ ಮಾಡಬೇಕು. ಇದೇ ರೀತಿ ಅಕ್ಕಿಯನ್ನು ತುಂಬ ದಿನಗಳವರೆಗೆ ಹುಳ ಆಗದಂತೆ ಹೇಗಿಡೋದು ಅಂತಾನೂ ನಮ್ಮ ಚಾನಲ್ನಲ್ಲಿ ವಿಡಿಯೋ ಇದೆ, ಒಮ್ಮೆ ಚೆಕ್ ಮಾಡಿ ನೋಡಿ. ಅಂಗಡಿಯಿಂದ ತಂದ ತಕ್ಷಣ ಸುಮ್ಮನೆ ಡಬ್ಬಿಯಲ್ಲಿ ತುಂಬಿಡೋ ಬದಲು ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ತುಂಬ ದಿನಗಳವರೆಗೆ ಹುಳ ಆಗದಂತೆ ಕಾಪಾಡಬಹುದು. ನೋಡಿ, ಇಷ್ಟಾದ ನಂತರ ಇದನ್ನು ಗಟ್ಟಿಯಾಗಿ ಕ್ಲೋಸ್ ಮಾಡಿ ಶೆಲ್ಫ್ನಲ್ಲೇ ಇಡಬಹುದು, ಫ್ರಿಜ್ನಲ್ಲಿ ಇಡೋ ಅವಶ್ಯಕತೆ ಕೂಡ ಇಲ್ಲ. ನಿಮ್ಮೆಲ್ಲರಿಗೂ ಈ ಎರಡೂ ಐಡಿಯಾ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮತ್ತ್ಯಾಕೆ ತಡ, ಬೇಗನೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಕೂಡ ಶೇರ್ ಮಾಡಿ. ಹಾಗೆ ಇನ್ನಷ್ಟು ಯೂಸ್ಫುಲ್ ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ Anushruthi Art Zone subscribe ಮಾಡಿ. Thanks for watching.